ಬೇಡ ಬೇಡ.
ಸಬ್ ಇನ್ಸ್ಪೆಕ್ಟರ್ ಕೂಡ ಟ್ರ್ಯಾಕ್ಟರ್ ಹಿಂದೆ ತರೋದನ್ನ ಸಬ್ ಇನ್ಸ್ಪೆಕ್ಟರ್ ನೋಡಿದ್ದಾರೆ. ಆದರೂ ಕೂಡ ನಮ್ಮ ಮೇಲೆ ಒಂದು ಕೇಸ್ ಮಾಡಿ ಇಬ್ಬರೇ ನೋಡ್ದಾಕ್ತಾರೆ. ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮಿಬ್ಬರು ನೋಡ್ದಾಕ್ತಿದ್ರು. ಸರ್ಕಾರ ಯಾವತ್ತಿನಿಂದನೂ ಯಾರ ಬಗ್ಗೆ ಯಾವುದೇ ಗಲಾಟೆ ಆಗಲಿ, ಯಾರೇ ಸಾಯ್ಲಿ, ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ತಾ ಇಲ್ಲ. ನಮ್ಮ ನಾಡುವ ಶಾಸಕರು ಇರ್ಬೋದು, ಇದನ್ನ ತಕ್ಷಣ ಕೇಳ್ಬೇಕು. ಇಷ್ಟೊಂದು ದೊಡ್ಡ ಗಲಾಟೆ ನಡೆದಿದೆಯಲ್ಲ, ಏನು ಅಂತ ಇದುವರೆಗೂ ಕೇಳಿದ್ದಿಲ್ಲ. ಯಾವುದೇ ಒಂದು ಸ್ಟೇಟ್ಮೆಂಟ್ ಇಲ್ಲ, ಯಾವುದೇ ಒಂದು ಪತ್ರಿಕೆನಲ್ಲಾಗಲಿ ಯಾವುದೇ ಹೇಳಿಕೆ ಇಲ್ಲ. ಶಾಸಕರು ಎಚ್ಚೆತ್ಕೋಬೇಕು. ಮುಂದಿನ ದಿವಸದಲ್ಲಿ ಎಲ್ಲಾರು ನಮ್ಮ ಮಲೆನಾಡು ಭಾಗದಲ್ಲಿ ಒಂದು ಮರ್ಡರ್ ಆದ್ರೆ ಅದಕ್ಕೂ ಶಾಸಕರು ಕೂಡ ಕಾರಣಕರ್ತರಾಗ್ತಾರೆ. ಯಾವುದೋ ಎಸ್ಟೇಟ್ ಓನರ್ ಇಂದ ಎಲ್ಲೋ ಒಂದ್ ದಿವಸ ಅವರು ಕೋಟಿ ಕೊಡ್ತಾರೋ, ಎರಡು ಕೋಟಿ ಕೊಡ್ತಾರೋ ಎಲೆಕ್ಷನ್ಗೆ ಅಂತ ಇವ್ರದ್ದು ಏನೋ ಮನಸ್ಥಿತಿ ಇರ್ಬೋದು. ರಾಜ್ಯದಲ್ಲೂ ಅಷ್ಟೇ, ಅವ್ರಿಗೆ ಒಂದು ಹತ್ತು ಕೋಟಿ ಐವತ್ತು ಕೋಟಿ ಯಾರಿಗೋ ಕೊಟ್ರೆ ಅವ್ರು ನಮ್ಮಂತವ್ರನ್ನ ಸಾಯಿಸಿ ಆ ಜಮೀನು ಪೂರ ನೀನೇ ಇಟ್ಕೊ ಅನ್ನೋದಕ್ಕೂ ಇವ್ರು ಹೇಸ್ಕೊಡಲ್ಲ. ಅವ್ರು ಏಕ್ದಮ್ ಬಂದು ಅಷ್ಟು ಜನ ಕರ್ಕೊಂಬಂದು ಏಕಾಏಕಿ ಗಲಾಟೆ ಮಾಡಿಸಿದ್ರು. ಗಲಾಟೆ ಮಾಡೋದ್ರ ಜೊತೆಗೆ ಕಲ್ ತೂರಾಟ, ದೊಣ್ಣೆ ತಗೊಳಕ್ಕೆ ಶುರು ಮಾಡಿದ್ರು. ಎಲ್ಲದೂ ಕೂಡ ಒಂದು ಸಣ್ಣ ನಮ್ಮ ನಾವು ಸಹಿತ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡು ಸುಮ್ಮನೆ ಏನೋ ಬರ್ತಾರೆ ಇವರು ಒಂದು ಹೆದರ್ಸೋಕೆ ಬರ್ತಾರೆ ಅಂತ ಏಕ್ದಮ್ ದೊಣ್ಣೆ ತೊಗೊಂಡು ಹೊಡೆಯೋಕೆ ಶುರು ಮಾಡಿದರು, ಇದು ಕಲ್ ತೂರಕ್ಕೆ ಶುರು ಮಾಡಿದರು. ನಮಗೇನೂ ಮಾಡೋಕ್ಕಾಗಲಿಲ್ಲ. ನಾವು ಸ್ವಲ್ಪ ಅಸಹಾಯಕರಾದ್ವಿ. ಅವರು ಸು ಅವರು ಸೂರ ಸ್ವಲ್ಪ ನಮ್ಮ ಭಾರಿ ಗಲಾಟೆ ಆಯಿತು. ಇವ್ರು ಕ ಸ್ವಲ್ಪ ಕೀರ್ತಿ ಮುಖಕ್ಕೆ ಹೊಡೆತ ಬಿತ್ತು, ಕೀರ್ತಿರಾಜ್ ಮುಖಕ್ಕೆ ಹೊಡೆತ ಬಿದ್ದ ಮೇಲೆ ಆತ ತಪ್ಪಿಸ್ಕೊಂಡು ಸ್ವಲ್ಪ ಹಿಂದೆ ಬರ ಹಿಂದೆ ಬರ ಅಂತ ಹೇಳ್ದೆ ಹಿಂದೆ ಬಂದ. ಆಮೇಲೆ ಅವನನ್ನು ನೋಡಿಕೊಂಡು ಅವ್ರಿಗೆ ರಕ್ತ ಎಲ್ಲ ಸುರಿತಾ ಇರೋದು ನೋಡಿ ಹೆದರು ವಾಪಸ್ ಹೋದರು. ಕೆಳಗಡೆ ಹೋದ ಒಂದು ಸ್ವಲ್ಪ ಹೊತ್ತಿನ ನಂತರ ತಕ್ಷಣ ವಾಪಸ್ಸು ಟ್ಯಾಕ್ಟ್ರಿನ ಕರ್ಕೊಂಬಂದಿದ್ದಾರೆ. ಮಾಡಿಸಿ ಅವರು ಪ್ರಚೋದನೆ ಕೊಟ್ಟು ಅವನ್ನ ಟ್ಯಾಕ್ಟ್ರಿ ಕೊಟ್ಟು ಕಳಿಸಿದ್ದಾರೆ. ಅಲ್ಲಿಂದ ರಿವರ್ಸಲ್ಲೇ ಬಂದು ಗುದ್ಲಿಕ್ಕೆ ಬಂತು. ಇವನು ವಿಡಿಯೋ ಮಾಡ್ತಾಯಿದ್ದೆ, ನಾನು ಸ್ವಲ್ಪ ಪಕ್ಕದಲ್ಲಿ ನೀರು ಕುಡಿಯೋಣ ಅಂತ ಹೋಗಿದ್ದೆ. ಅದು ಬರಬೇಕಾದ್ರೆ ಟ್ಯಾಕ್ಟ್ರಿ ತಂದು ಅದಕ್ಕೂ ಹತ್ರ ತರ್ತಾ ಇದ್ದಾನೆ. ಬೇಡ ಬೇಡ ಅಂತ ಇವನು ಹೇಳ್ತಾ ಇದ್ದಾನೆ. ಹೇಳಿದಷ್ಟೊತ್ತಿಗೆ ಏನಾಯಿತು, ಅಲ್ಲಿ ಬಂದು ನಿಲ್ಲಿಸಿದ ಅಷ್ಟೊತ್ತಿಗೆ ಸಬ್ ಇನ್ಸ್ಪೆಕ್ಟರ್ ಬಂದು ಜೋರು ಮಾಡಿ ನಿಲ್ಲಿಸಿ ಅವ್ರನ್ನ ಅಲ್ಲಿಂದ ಕಳಿಸಿದರು. ಸಬ್ ಇನ್ಸ್ಪೆಕ್ಟ್ರು ಕೂಡ ಟ್ಯಾಕ್ಟ್ರಿ ಹಿಂದೆ ತರೋದನ್ನು ಸಬ್ ಇನ್ಸ್ಪೆಕ್ಟರ್ ನೋಡಿದ್ದಾರೆ. ಆದರೂ ಕೂಡ ನಮ್ಮ ಮೇಲೆ ಒಂದು ಕೇಸ್ ಮಾಡಿದ್ದಾರೆ. ಅದು ಕೌಂಟ್ರ್ ಕೇಸ್ ಮಾಡಿದ್ದಾರೆ. ಅದು ಮಾಡುವಂಥದ್ದಲ್ಲ. ಅವರು ಯಾವುದೋ ಕೇಸ್ ಮಾಡಬೇಕಾದ್ರೆ ಈಗ ನಾವು ಇದ್ದಿದ್ದು ಸತ್ಯ, ನಾವು ಇದ್ದಿದ್ದು ಇಬ್ಬರು, ಅವರೊಂದು ಇನ್ನೂರು ಜನರ ಹತ್ರ ಇದೆ. ಅವ್ರ ವಿಡಿಯೋ ವಿಡಿಯೋ ಅವ್ರ ಹತ್ರನೇ ಇದೆ. ಅವ್ರ ಹತ್ರ ಇರೋ ವಿಡಿಯೋನೂ ಸಹಿತ ನೀವು ಕೇಳಿ, ನಮ್ಮ ಹತ್ರ ಇರೋ ವಿಡಿಯೋನೂ ಕೊಡ್ತೀವಿ. ನಾವೇನು ಮಾಡಿದ್ವಿ ತಪ್ಪು ಅಂತನೂ ನೀವು ನೋಡಿ, ಅವರುಗಳು ಸಹಿತ ನಾವೇನು ತಪ್ಪು ಮಾಡಿದ್ವಿ ಅಂತ ನೋಡಿ. ಪೊಲೀಸ್ನವರಿಗೆ ಒಂದು ವಿಶೇಷ, ದೊಡ್ಡ ಎಸ್ಟೇಟ್ನವರು ಇವ್ರೇನಾದ್ರು ಹೆಚ್ಚು ಕಡಿಮೆ ಆದರೆ ರಾಜ್ಯ ಸರ್ಕಾರನೋ ಕೇಂದ್ರ ಸರ್ಕಾರನೋ ಅಲ್ಲಿ ಇರೋದನ್ನೆಲ್ಲರನ್ನೂ ಆಪ್ರೇಟ್ ಮಾಡಿ ನಮ್ಮ ಮೇಲೆ ಬಿಡ್ತಾರೆ. ಸರ್ಕಾರ ಹೇಗೋ ಬಿಡಿ, ಸರ್ಕಾರ ಯಾವತ್ತಿನಿಂದನೂ ಯಾರ ಬಗ್ಗೆ ಯಾವುದೇ ಗಲಾಟೆ ಆಗಲಿ ಯಾರೇ ಸಾಯಲಿ ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ತಾ ಇಲ್ಲ ಸರ್ಕಾರದವರು. ಅದು ಕೂಡ ಸರ್ಕಾರ ಸಹಿತ ಎಚ್ಚೆತ್ಕೋಬೇಕು. ಇದು ಸರ್ಕಾರದ ಲೆವೆಲಿಗೆ ಹೋಗುವಂಥದ್ದು. ಇಷ್ಟು ಜನರನ್ನು ತಂದು ಒಂದು ಅಟ್ಯಾಕ್ ಮಾಡಿಸಿದ್ರು ಅಂದರೆ ಯಾರೂ ನಂಬಲೇ ಇರ ಇರಲಿಕ್ಕಾಗದೇ ಇರುವಂಥ ವಿಚಾರ. ಇವರೆಲ್ಲರೂ ಹೇಗೆ ಅಂದರೆ ಸರ್ಕಾರ ನಡೆಸೋರು, ನಮ್ಮ ನಾಳುವ ಶಾಸಕರು ಇರ್ಬೋದು, ಇದನ್ನ ತಕ್ಷಣ ಕೇಳಬೇಕು. ಇಷ್ಟೊಂದು ದೊಡ್ಡ ಗಲಾಟೆ ನಡೆದಿದೆಯಲ್ಲ, ಏನು ಅಂತ ಇದುವರೆಗೂ ಕೇಳಿದ್ದಿಲ್ಲ. ಯಾವುದೇ ಒಂದು ಸ್ಟೇಟ್ಮೆಂಟ್ ಇಲ್ಲ, ಯಾವುದೇ ಒಂದು ಪತ್ರಿಕೆನಲ್ಲಾಗಲಿ ಯಾವುದೇ ಹೇಳಿಕೆ ಇಲ್ಲ. ಅವ್ರು ಎಲ್ಲಾದರೂ ಇರಲಿ, ಹೇಳಬೇಕಿತ್ತು, ಹೇಳಲಿಲ್ಲ. ಶಾಸಕರು ಎಚ್ಚೆತ್ಕೋಬೇಕು. ಮುಂದಿನ ದಿವಸದಲ್ಲಿ ಎಲ್ಲರೂ ನಮ್ಮ ಮಲೆನಾಡು ಭಾಗದಲ್ಲಿ ಒಂದು ಮರ್ಡರ್ ಆದರೆ ಅದಕ್ಕೂ ಶಾಸಕರು ಕೂಡ ಕಾರಣಕರ್ತರಾಗ್ತಾರೆ. ಇದು ಸಹಿತ ಅವರು ಗಮನದಲ್ಲಿಟ್ಕೊಂಡು ಇದನ್ನು ಫಸ್ಟು ಒಂದು ಕ್ರಮ ತಗೊಳ್ಬೇಕಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ನೀವು ಹೇಳಬೇಕು. ಆಮೇಲೆ ನಮ್ಮ ಮೇಲೆ ಆಗಿತ್ತ ಆಗಿರತಕ್ಕಂಥ ಕೌಂಟ್ರ್ ಕೇಸನ್ನು ತೆಗಿಬೇಕು. ಆಮೇಲೆ ಏಟಾಗಿರೋದು ಯಾರಿಗೆ? ನಮಗೇನೋ ನಮಗೆ ನನಗಾಗದೇ ಇರ್ಬೋದು, ಕೀರ್ತಿರಾಜಿಗೆ ಸಿಕ್ಕಾಪಟ್ಟೆ ಹೊಡೆತ ಬಿದ್ದಿದೆ, ನೋಡಿದ್ರಿ ವಿಡಿಯೋ ಕೂಡ ಇದೆ.
ಹೆಚ್ಚು ಕಮ್ಮಿ ಆಗಿದ್ರೆ ನಿಮ್ಮಿಬ್ಬರನ್ನು ಹೊಡೆದಾಕ್ತಾರೆ.
ಇಬ್ಬರೇ ನೋಡ್ದಾಕ್ತಿದ್ರು. ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮಿಬ್ಬರು ನೋಡ್ದಾಕ್ತಿದ್ರು. ಆಮೇಲೆ ನಮಗೇನಂದ್ರೆ ನಮ್ಗೆ ಯಾವ ಭಯನೂ ಇಲ್ಲ, ನಾವು ಯಾವ ತಪ್ಪು ಮಾಡಿಲ್ಲ, ಯಾವ ದೊಣ್ಣೆ ಇಲ್ಲ, ಯಾವ ಕತ್ತಿ ಇಲ್ಲ, ಯಾವುದೂ ನಮ್ಮ ಹತ್ರ ಇಲ್ಲ, ಎಲ್ಲ ಅವ್ರ ಹತ್ರ ಇದೆ. ಅದನ್ನು ಗಮನಿಸ್ಬೇಕು. ಪೊಲೀಸ್ ಗಮನಿಸಿದವರು ಯಾಕೆ ಮಾಡಲಿಲ್ಲ ಇದನ್ನು ವಿಚಾರನ? ಪೊಲೀಸ್ ಗಮನಿಸಿದ ಮೇಲೆ ನಮ್ಮನ್ನು ಎಲ್ಲೂ ಅವ್ರ ಇಲ್ಲ, ಒಂದು ಕೌಂಟರ್ ಕೇಸು ಮಾಡಿದ್ದೀವಿ ಅನ್ನೋದನ್ನ ನಿನ್ನೆ ಯಾರ ಹತ್ರ ಹೇಳ್ತಾ ಇದ್ರಂತೆ. ಕೌಂಟರ್ ಕೇಸು ಚಿಲ್ ಚಿಲ್ಡ್ರಪ್ಪ ಅವ್ರು ಹೊಡೆದಿದ್ದಾರೆ, ಕಲ್ಲಲ್ಲಿ ಏಟ್ ಬಿದ್ದಿದೆ, ಕಾಲಿಗೆ ಏಟ್ ಬಿದ್ದಿದೆ, ಹೊಡ್ಸ್ಕೊಂಡು ಇರಬೇಕು.
ಅಂದ್ರೆ ಹೊಡೆದ್ರೆ ಹೊಡ್ಸ್ಕೊಂಡಿರ್ಬೇಕು.
ಇವರು ಬೇರೆ ರಾಜ್ಯದವರು ಬಂದು ಇಲ್ಲಿ ರಾಜಭಾರ ಮಾಡ್ತಾಯಿದ್ದಾರೆ. ಸೆಲಿಲ್ ಚಕ್ರವೇದಿ ಚತುರ್ವೇದಿ ಅವನು ಅವರು ಕೂಡ ಆ ಮ್ಯಾನೇಜರ್, ಗ್ರೂಪ್ ಮ್ಯಾನೇಜರು, ಅವರು ವೆಸ್ಟ್ ಬೆಂಗಾಲ್ದವರು. ಅವರು ಅವರನ್ನು ಸಹಿತ ನೀವು ಅವರು ತುಂಬ ಇದು ಮಾಡಿ ಎಸ್ ಪಿ ಸಾಹೇಬರು ಸಹಿತ ಅದ್ರ ಬಗ್ಗೆ ಗಮನ ಹರಿಸಿ ಸಬ್ ಇನ್ಸ್ಪೆಕ್ಟ್ರಿಗೋ ಸರ್ಕಲ್ ಇನ್ಸ್ಪೆಕ್ಟ್ರಿಗೋ ಡಿ ವೈ ಎಸ್ ಪಿರಿಗೋ ಹೇಳಿ ಸೆಲಿಲ್ ಚತುರ್ವೇದಿ ಬಗ್ಗೆ ಅವನ ಹಿನ್ನೆಲೆ ಏನು, ಅವನ ಕೇಸ್ಗಳು ಏನೇನಿದೆ ಅನ್ನೋದ್ರ ಬಗ್ಗೆ ಅವ್ರು ಚೆಕ್ ಮಾಡಬೇಕು. ಯಾಕೆಂದರೆ ನಮ್ಮ ಶಾಸಕರು ಬಂದವರು ಅವರೆಲ್ಲ ಹೊರಗಡೆ ಇದ್ದಾನೆ ಅಂತ ಕೇಳಿದೆ. ಆದರೂ ಸಹಿತ ಶಾಸಕರು ಎಲ್ಲಿಂದನೋ ಒಂದು ಟಿ ವಿನಲ್ಲೋ ಯಾವುದೋ ಒಂದು ಪೇಪರ್ನಲ್ಲೋ ಯಾವುದ್ರಲ್ಲೂ ಒಂದು ನಾನು ವಿಷಯ ಕೇಳಲಿಲ್ಲ. ಅವರು ಮುಂದೆ ನಾಳೆನಾದರೂ ಅದನ್ನ ಬಗ್ಗೆ ಏನಾರು ಗಮನ ಹರಿಸ್ತಾರ ಬಂದವರು ಅನ್ನೋದನ್ನು ನಮ್ಮದೊಂದು ತಿಳುವಳಿಕೆ, ನನಗೆ ಅದ್ರದ್ದು ಏನು ವಿಚಾರ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕಾಗಿದೆ.
ಈಗ ಯಾಕೆ ಹೊರಟಿದ್ದಾರೆ ಅಂತ.
ಸರ್, ಎಲ್ಲೋ ಒಂದು ಕಡೆ ಮೆಚ್ಚಿಸೋದಕ್ಕೆ ಯಾವುದೋ ಎಸ್ಟೇಟ್ ಓನರಿಂದ ಎಲ್ಲೋ ಒಂದು ದಿವಸ ಅವರು ಕೋಟಿ ಕೊಡ್ತಾರೋ ಎರಡು ಕೋಟಿ ಕೊಡ್ತಾರೋ ಎಲೆಕ್ಷನಿಗಂತ ಇವ್ರದ್ದು ಏನೋ ಮನಸ್ಥಿತಿ ಇರ್ಬೋದು. ರಾಜ್ಯದಲ್ಲೂ ಅಷ್ಟೇ, ಅವ್ರಿಗೆ ಒಂದು ಹತ್ತು ಕೋಟಿ ಐವತ್ತು ಕೋಟಿ ಯಾರಿಗೋ ಕೊಟ್ಟರೆ ಅವ್ರು ನಮ್ಮಂಥವ್ರನ್ನ ಸಾಯಿಸಿ ಆ ಜಮೀನು ಪೂರ ನೀನು ಇಟ್ಕೊ ಅನ್ನೋದಕ್ಕೂ ಇವ್ರು ಹೇಸ್ಕೊಳ್ಳಲ್ಲ. ಆ ಮಟ್ಟದ ಇವರು ರಾಜಕಾರಣ. ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅದಕ್ಕೆ ತಿರುಗಬಾರ್ದು. ನೀವು ನಿಜವಾದ ರಕ್ಷಣೆ ಕೊಡತಕ್ಕಂಥವ್ರಾದರೆ ಎಲ್ಲಿಂದ ಬಂದಿರೋ ಬಾಂಗ್ಲಾ ಮತ್ತು ಅಸ್ಸಾಮಿನವ್ರನ್ನ ಮೊದಲು ನೀವು ಅವರಿಗೆ ಶಿಕ್ಷಿಸಬೇಕು. ಅವರ ಪ್ರತಿಯೊಂದನ್ನು ಕೂಡ ನೀವು ಚೆಕ್ ಮಾಡ್ಬೇಕು. ಅದು ಯಾವುದೇ ಎಸ್ಟೇಟಲ್ಲಿ ಇರಲಿ, ಯಾರೇ ಬಂದಿರಲಿ, ಐದು ಹತ್ತು ಸಾವಿರ ಜನ ಇದ್ದಾರೋ, ನಮ್ಮ ಜಿಲ್ಲಾದ್ಯಂತ ಮಾತ್ರ ಅಲ್ಲ, ನಮ್ಮ ತಾಲೂಕು ಎಲ್ಲ ಎಲ್ಲೆಲ್ಲಿದ್ದರು ಯಾವುದೇ ಯಾವ್ದು ಎಸ್ಟೇಟ್ ಇದೆಯೋ ನಾನು ಎಲ್ಲ ಎಸ್ಟೇಟ್ಗಳ ಹೆಸರು ಹೇಳಿದ್ದೀನಿ, ಎಲ್ಲ ಕಡೆಯಿಂದ ಚೆಕ್ ಮಾಡಿ ಅಸ್ಸಾಂ ಬ್ಯಾಂಗ್ಳೂರ್ದವ್ರು ಇದ್ದರೆ ವಾಪಸ್ ಕಳಿಸ್ಬೇಕು. ಅವ್ರ ಹತ್ರ I D card ಮತ್ತು ಏನಾದ್ರು ಇದ್ದರೆ ಮಾತ್ರ ಅವ್ರನ್ನ ಇಟ್ಕೋಬೇಕು ಇಲ್ಲಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.